ಷೇರು ಮಾರುಕಟ್ಟೆಯಲ್ಲಿ ಏನು ಬೇಕಾದರೂ ಸಾಧ್ಯವಾಗಬಹುದು. ಯಾರು ಯಾವಾಗ ಕೋಟ್ಯಾಧಿಪತಿಯಾಗುತ್ತಾರೋ, ಯಾರು ಯಾವಾಗ ಬಡವರಾಗ್ತಾರೋ ತಿಳಿಯದು. ಆದರೆ ಬುದ್ಧಿವಂತಿಕೆಯಿಂದ ವ್ಯಾಪಾರ ಮಾಡಿದ್ರೆ ನಷ್ಟಕ್ಕಿಂತ ಲಾಭವೇ ಹೆಚ್ಚು ಎಂದು ಅನೇಕರು ಈಗಾಗಲೇ ಸಾಬೀತುಪಡಿಸಿದ್ದಾರೆ. ಈಗ ಓರ್ವ IT ಉದ್ಯೋಗಿ ಈ ಯಶಸ್ಸಿನ ಮಂತ್ರವನ್ನ ಯಶಸ್ವಿಯಾಗಿ ಅನುಸರಿಸಿ ತೋರಿಸಿದ್ದಾರೆ. ಹೆಚ್ಚುವರಿ ಆದಾಯಕ್ಕಾಗಿ ಕೇವಲ ಐನೂರರಿಂದ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಆರಂಭಿಸಿದ ಈಕೆ ಈಗ ಎರಡು ಕೋಟಿಗೂ ಹೆಚ್ಚು ಮೌಲ್ಯದ ಪೋರ್ಟ್ಫೋಲಿಯೋವನ್ನ ಹೊಂದಿದ್ದಾರೆ. ಅಂದರೆ ಷೇರು ಮಾರುಕಟ್ಟೆಯಲ್ಲಿ ಅವರು ಎಷ್ಟು ಹಣ ಸಂಪಾದನೆ ಮಾಡಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಈ ಮಹಿಳೆ ಟೆಕ್ಕಿಯ ಹೆಸರು ಕವಿತಾ. ಹದಿನಾಲ್ಕನೇ ವಯಸ್ಸಿನಲ್ಲಿಯೇ ತನ್ನ ವಿದ್ಯಾಭ್ಯಾಸಕ್ಕೆ ಹಣವನ್ನು ಹೊಂದಿಸಲು ಟ್ಯೂಷನ್ ಹೇಳಿಕೊಡಲು ಪ್ರಾರಂಭಿಸಿದರು. ಇದರಿಂದ ಟ್ಯೂಷನ್ ಮಕ್ಕಳ ಪೋಷಕರು ಕೊಡುತ್ತಿದ್ದ ಹಣವನ್ನ ತಾಯಿಗೆ ನೀಡಿ ಅವರಿಂದಲೂ ಬಡ್ಡಿ ಪಡೆಯುತ್ತಿದ್ದರಂತೆ. ಚಿಕ್ಕ ವಯಸ್ಸಿನಲ್ಲಿಯೇ ಹಣ ಸಂಪಾದನೆಯ ತಂತ್ರಗಳನ್ನು ಕಲಿತಿದ್ದರಿಂದಲೇ ಯಶಸ್ವಿ ವ್ಯಾಪಾರಿಯಾಗಲು ಸಾಧ್ಯವಾಯಿತು ಎಂದು ಯುವತಿ ಹೇಳಿಕೊಂಡಿದ್ದಾರೆ. ಕಾಲೇಜಿನಲ್ಲಿ ಓದುತ್ತಿದ್ದಾಗ ತಂದೆಗೆ ಹಾಸ್ಟೆಲ್ ಶುಲ್ಕ ಕಟ್ಟಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಕವಿತಾ ಪ್ರತಿದಿನ ಮೂರು ಗಂಟೆಗಳ ಕಾಲ ಬಸ್ನಲ್ಲಿ ಪ್ರಯಾಣಿಸಿ ಓದಬೇಕಾಯಿತು. ಆದರೆ ಎಂದಿಗೂ ಪರಿಸ್ಥಿತಿಗೆ ಮಣಿಯಲಿಲ್ಲ. ಈ ಧೈರ್ಯವೇ ಅವರನ್ನ ಉತ್ತಮ ವ್ಯಾಪಾರಿಯನ್ನಾಗಿ ಮಾಡಿತು. ಪುಣೆಯಲ್ಲಿ IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಕೆಲವು ಸಹೋದ್ಯೋಗಿಗಳು ಷೇರು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುತ್ತಿರುವುದನ್ನು ಕವಿತಾ ಗಮನಿಸಿದ್ರು. ಮೊದಲಿಗೆ ಹೆಚ್ಚುವರಿ ಆದಾಯವಾಗಿ ಭಾವಿಸಿ ಆರಂಭಿಸಿದ್ರು. ಆದರೆ ಶೀಘ್ರದಲ್ಲೇ ಮಾರುಕಟ್ಟೆಯ ಶಕ್ತಿಯನ್ನು ಅರಿತುಕೊಂಡರು. ನಂತರ ಷೇರು ಮಾರುಕಟ್ಟೆಯ ಖರೀದಿ ಮತ್ತು ಮಾರಾಟ ವ್ಯಾಪಾರವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡರು. ಒಂದು ಸಮಯದಲ್ಲಿ ಕವಿತಾ ತಮ್ಮ ಕೈಯಲ್ಲಿದ್ದ ಎಲ್ಲಾ ಹಣವನ್ನ ಕಳೆದುಕೊಂಡು ಮೂರು ಲಕ್ಷ ಸಾಲ ಮಾಡಿಕೊಂಡಿದ್ರು. ಕವಿತಾಳ ನಡೆಯಿಂದ ಕುಟುಂಬದವರು ಮೊದಲಿಗೆ ಆತಂಕಗೊಂಡಿದ್ರು. ಆದರೆ ಅವರ ಪೋರ್ಟ್ಫೋಲಿಯೋ ಇಪ್ಪತ್ತು ಲಕ್ಷ ದಾಟಿದಾಗ ಎಲ್ಲರೂ ಆಶ್ಚರ್ಯಚಕಿತರಾದರು. ಈಗ ಅವರ ಪೋರ್ಟ್ಫೋಲಿಯೋ ಎರಡು ಕೋಟಿಗೂ ಹೆಚ್ಚಿದೆ. ಇದರಿಂದ ಅವರು ಯಾವ ಮಟ್ಟದಲ್ಲಿ ವ್ಯಾಪಾರ ಮಾಡುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಕವಿತಾ ಈಗ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಆಯ್ಕೆ ವ್ಯಾಪಾರ ಮಾಡ್ತಾರೆ. ಅವರು ತಮ್ಮನ್ನ ಸ್ಥಾನಿಕ ಟ್ರೇಡರ್ ಆಗಿ ಪರಿವರ್ತಿಸಿಕೊಂಡಿದ್ದಾರೆ. ಆದರೆ ಆಯ್ಕೆ ವ್ಯಾಪಾರದ ಬಗ್ಗೆ ಅವರಿಗಿರುವ ತಿಳುವಳಿಕೆ ನೋಡಿ ವೃತ್ತಿಪರರು ಕೂಡ ಆಶ್ಚರ್ಯಚಕಿತರಾಗುತ್ತಾರೆ. ಕವಿತಾ ಧನಾತ್ಮಕ ದೃಷ್ಟಿಕೋನ ಹೊಂದಿರೋದು, ಮಾರುಕಟ್ಟೆಯನ್ನು ಸ್ಪಷ್ಟವಾಗಿ ಗಮನಿಸೋದೇ ನನ್ನ ಯಶಸ್ಸಿನ ಮಂತ್ರ ಎಂದು ಒಂದು ಸಂದರ್ಶನದಲ್ಲಿ ತಿಳಿಸಿದ್ದಾರೆ. ಷೇರು ಮಾರುಕಟ್ಟೆಯಲ್ಲಿ ಏನು ಬೇಕಾದರೂ ಸಾಧ್ಯವಾಗಬಹುದು. ಯಾರು ಯಾವಾಗ ಕೋಟ್ಯಾಧಿಪತಿಯಾಗುತ್ತಾರೋ, ಯಾರು ಯಾವಾಗ ಬಡವರಾಗ್ತಾರೋ ತಿಳಿಯದು. ಆದರೆ ಬುದ್ಧಿವಂತಿಕೆಯಿಂದ ವ್ಯಾಪಾರ ಮಾಡಿದ್ರೆ ನಷ್ಟಕ್ಕಿಂತ ಲಾಭವೇ ಹೆಚ್ಚು ಎಂದು ಅನೇಕರು ಈಗಾಗಲೇ ಸಾಬೀತುಪಡಿಸಿದ್ದಾರೆ. ಈಗ ಓರ್ವ IT ಉದ್ಯೋಗಿ ಈ ಯಶಸ್ಸಿನ ಮಂತ್ರವನ್ನ ಯಶಸ್ವಿಯಾಗಿ ಅನುಸರಿಸಿ ತೋರಿಸಿದ್ದಾರೆ. ಹೆಚ್ಚುವರಿ ಆದಾಯಕ್ಕಾಗಿ ಕೇವಲ ಐನೂರರಿಂದ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಆರಂಭಿಸಿದ ಈಕೆ ಈಗ ಎರಡು ಕೋಟಿಗೂ ಹೆಚ್ಚು ಮೌಲ್ಯದ ಪೋರ್ಟ್ಫೋಲಿಯೋವನ್ನ ಹೊಂದಿದ್ದಾರೆ. ಅಂದರೆ ಷೇರು ಮಾರುಕಟ್ಟೆಯಲ್ಲಿ ಅವರು ಎಷ್ಟು ಹಣ ಸಂಪಾದನೆ ಮಾಡಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಈ ಮಹಿಳೆ ಟೆಕ್ಕಿಯ ಹೆಸರು ಕವಿತಾ. ಹದಿನಾಲ್ಕನೇ ವಯಸ್ಸಿನಲ್ಲಿಯೇ ತನ್ನ ವಿದ್ಯಾಭ್ಯಾಸಕ್ಕೆ ಹಣವನ್ನು ಹೊಂದಿಸಲು ಟ್ಯೂಷನ್ ಹೇಳಿಕೊಡಲು ಪ್ರಾರಂಭಿಸಿದರು. ಇದರಿಂದ ಟ್ಯೂಷನ್ ಮಕ್ಕಳ ಪೋಷಕರು ಕೊಡುತ್ತಿದ್ದ ಹಣವನ್ನ ತಾಯಿಗೆ ನೀಡಿ ಅವರಿಂದಲೂ ಬಡ್ಡಿ ಪಡೆಯುತ್ತಿದ್ದರಂತೆ. ಚಿಕ್ಕ ವಯಸ್ಸಿನಲ್ಲಿಯೇ ಹಣ ಸಂಪಾದನೆಯ ತಂತ್ರಗಳನ್ನು ಕಲಿತಿದ್ದರಿಂದಲೇ ಯಶಸ್ವಿ ವ್ಯಾಪಾರಿಯಾಗಲು ಸಾಧ್ಯವಾಯಿತು ಎಂದು ಯುವತಿ ಹೇಳಿಕೊಂಡಿದ್ದಾರೆ.
ಕಾಲೇಜಿನಲ್ಲಿ ಓದುತ್ತಿದ್ದಾಗ ತಂದೆಗೆ ಹಾಸ್ಟೆಲ್ ಶುಲ್ಕ ಕಟ್ಟಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಕವಿತಾ ಪ್ರತಿದಿನ ಮೂರು ಗಂಟೆಗಳ ಕಾಲ ಬಸ್ನಲ್ಲಿ ಪ್ರಯಾಣಿಸಿ ಓದಬೇಕಾಯಿತು. ಆದರೆ ಎಂದಿಗೂ ಪರಿಸ್ಥಿತಿಗೆ ಮಣಿಯಲಿಲ್ಲ. ಈ ಧೈರ್ಯವೇ ಅವರನ್ನ ಉತ್ತಮ ವ್ಯಾಪಾರಿಯನ್ನಾಗಿ ಮಾಡಿತು. ಪುಣೆಯಲ್ಲಿ IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಕೆಲವು ಸಹೋದ್ಯೋಗಿಗಳು ಷೇರು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುತ್ತಿರುವುದನ್ನು ಕವಿತಾ ಗಮನಿಸಿದ್ರು. ಮೊದಲಿಗೆ ಹೆಚ್ಚುವರಿ ಆದಾಯವಾಗಿ ಭಾವಿಸಿ ಆರಂಭಿಸಿದ್ರು. ಆದರೆ ಶೀಘ್ರದಲ್ಲೇ ಮಾರುಕಟ್ಟೆಯ ಶಕ್ತಿಯನ್ನ ಅರಿತುಕೊಂಡರು. ನಂತರ ಷೇರು ಮಾರುಕಟ್ಟೆಯ ಖರೀದಿ ಮತ್ತು ಮಾರಾಟ ವ್ಯಾಪಾರವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡರು. ಒಂದು ಸಮಯದಲ್ಲಿ ಕವಿತಾ ತಮ್ಮ ಕೈಯಲ್ಲಿದ್ದ ಎಲ್ಲಾ ಹಣವನ್ನ ಕಳೆದುಕೊಂಡು ಮೂರು ಲಕ್ಷ ಸಾಲ ಮಾಡಿಕೊಂಡಿದ್ರು. ಕವಿತಾಳ ನಡೆಯಿಂದ ಕುಟುಂಬದವರು ಮೊದಲಿಗೆ ಆತಂಕಗೊಂಡಿದ್ರು. ಆದರೆ ಅವರ ಪೋರ್ಟ್ಫೋಲಿಯೋ ಇಪ್ಪತ್ತು ಲಕ್ಷ ದಾಟಿದಾಗ ಎಲ್ಲರೂ ಆಶ್ಚರ್ಯಚಕಿತರಾದರು. ಈಗ ಅವರ ಪೋರ್ಟ್ಫೋಲಿಯೋ ಎರಡು ಕೋಟಿಗೂ ಹೆಚ್ಚಿದೆ. ಇದರಿಂದ ಅವರು ಯಾವ ಮಟ್ಟದಲ್ಲಿ ವ್ಯಾಪಾರ ಮಾಡುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಕವಿತಾ ಈಗ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಆಯ್ಕೆ ವ್ಯಾಪಾರ ಮಾಡ್ತಾರೆ. ಅವರು ತಮ್ಮನ್ನ ಸ್ಥಾನಿಕ ಟ್ರೇಡರ್ ಆಗಿ ಪರಿವರ್ತಿಸಿಕೊಂಡಿದ್ದಾರೆ. ಆದರೆ ಆಯ್ಕೆ ವ್ಯಾಪಾರದ ಬಗ್ಗೆ ಅವರಿಗಿರುವ ತಿಳುವಳಿಕೆ ನೋಡಿ ವೃತ್ತಿಪರರು ಕೂಡ ಆಶ್ಚರ್ಯಚಕಿತರಾಗುತ್ತಾರೆ. ಕವಿತಾ ಧನಾತ್ಮಕ ದೃಷ್ಟಿಕೋನ ಹೊಂದಿರೋದು, ಮಾರುಕಟ್ಟೆಯನ್ನು ಸ್ಪಷ್ಟವಾಗಿ ಗಮನಿಸೋದೇ ನನ್ನ ಯಶಸ್ಸಿನ ಮಂತ್ರ ಎಂದು ಒಂದು ಸಂದರ್ಶನದಲ್ಲಿ ತಿಳಿಸಿದ್ದಾರೆ.